ನಮಸ್ತೆ. ಅಣ್ಣೆ ಸೊಪ್ಪು ಅದರ ಹೂವಿನ ಬಗೆಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವ ಪ್ರಯತ್ನ. ಇದರಲ್ಲಿ ಎರಡು ಬಗೆಯ ಸೊಪ್ಪುಗಳನ್ನು ಕಾಣಬಹುದು. ಕೋಲಿನಂತೆ ಉದ್ದವಾಗಿ ಬೆಳೆಯುವುದು ಒಂದು ಬಗೆಯಾದರೆ, ಅಗಲವಾದ ಎಲೆಗಳನ್ನು ಹೊಂದಿರೋದು ಮತ್ತೊಂದು ಬಗೆ. ಇನ್ನು ಹೂವಿನ ಬಗೆಗೆ ಹೇಳೋದಾದರೆ, ತುದಿಯಲ್ಲಿ ಮಾತ್ರ ಗುಲಾಬಿ ಬಣ್ಣದ ಹೂ, ಉಳಿದೆಲ್ಲ ಬಿಳಿ ಬಣ್ಣ ಹೊಂದಿರೋದು ಒಂದು ಬಗೆಯಾದರೆ, ಬಿಳಿಯ ಬಣ್ಣವನ್ನೇ ಮೈಪೂರ ಹೊತ್ತಿರ್ತಕ್ಕಂಥದ್ದು ಒರಟು ತೆನೆಯುಳ್ಳ ಮತ್ತೊಂದು ಬಗೆ. ಎರಡೂ ಬಗೆಯ ಹೂವು ಬೇಗ ಬಾಡದೆ ಹೆಚ್ಚು ಕಾಲ ತಾಳಿಕೆ ಬರುವಂಥದ್ದು. ಕಾಕ್ಸ್ಕುಂಬ್ ಕೋಳಿ ಜುಟ್ಟಿನ ಹೂವು ಎಂದು ಸಹ ಕರೆಯುತ್ತಾರೆ. ಅಲಂಕಾರಿಕ ಪುಷ್ಪ ಅಂದರೆ ಈಗ ಫ್ಯಾಷನ್ ಫ್ಲವರ್ ಆಗಿರ್ತಕ್ಕಂಥ ವೆಲ್ವೆಟ್ ಹೂವಿನ ಮಾದರಿ ಇದು ಅಂತ ಹೇಳಬಹುದು. ಅದರದೇ ಎಲೆಗಳನ್ನು ಕೂಡ ಇದು ಹೋಲುವಂಥದ್ದು. ತಂತಾನೇ ಎಲ್ಲೆಂದರಲ್ಲಿ ಮಳೆಗಾಲದಲ್ಲಿ ಬೀಜ ಪ್ರಸಾರವಾಗಿ ಅವರೆ, ರಾಗಿ, ಉರುಳಿ ಹೊಲದಲ್ಲಿ ಬೆಳೆಯುತ್ತದೆ. ಕಳೆಯಾದರೂ ಇಳೆಯ ತುಂಬೆಲ್ಲ ಹರಳಿ ನಳನಳಿಸುವ ಪರಿ ನಿಜಕ್ಕೂ ಸೊಗಸು. ಹೊಲದ ರಹಿತ ಮಹಿಳೆಯರು ಈ ಸೊಪ್ಪಿನ ಕಾಲದಂದರೆ ಮಳೆಗಾಲದಲ್ಲಿ ಸೊಪ್ಪನ್ನು ಬಿಡಿಸಿ ತಂದು ವಿವಿಧ ಬಗೆಯ ಖಾದ್ಯ ತಯಾರಿಸಿ, ಅಂದರೆ ಬಸ್ಸಾರು, ಉಪ್ಸಾರು, ಮಸೊಪ್ಪು ಮತ್ತು ಕಾಳಿನೊಂದಿಗೆ ಪಲ್ಯ ತಯಾರಿಸಿ ಮುದ್ದೆಯೊಂದಿಗೆ ಸೇವಿಸೋದಿದೆ. ಅಂದರೆ ನಮ್ಮ ಮಂಡ್ಯ ಸುತ್ತಮುತ್ತ ಈ ಥರದ್ದೆಲ್ಲ ಬಳಸ್ತೇವೆ. ಹಾಗಾಗಿಯೇ ನಮಗೆ ಅಣ್ಣೆ ಸೊಪ್ಪಿನ ಬಗ್ಗೆ ವಿಶೇಷ ಒಲವು. ಈ ಸೊಪ್ಪಿನ ರುಚಿ ಸ್ವಾದಿಷ್ಟಕರ ಹಾಗೂ ಆರೋಗ್ಯಕ್ಕೆ ಉಪಯುಕ್ತವಾಗಿರೋದ್ರಿಂದ, ರಕ್ತ ಶುದ್ಧೀಕರಣ ಮತ್ತು ಕಣ್ಣಿನ ದೃಷ್ಟಿಗೆ ಉಪಯುಕ್ತವಾಗಿರೋದ್ರಿಂದ ವಾರಕ್ಕೊಮ್ಮೆ ಇದರ ಖಾದ್ಯ ತಯಾರಿಸೋದಿದೆ. ಅಂದರೆ ಮಳೆಗಾಲದಲ್ಲಿ ಯಥೇಚ್ಛವಾಗಿ ಸಿಗೋದ್ರಿಂದ ಎಲ್ಲ ಮಹಿಳೆಯರು ಮಾತಾಡಿಕೊಂಡು ಹೋಗಿ ಸೊಪ್ಪನ್ನು ಬಿಡಿಸಿ ತಂದು ವಿವಿಧ ಬಗೆಯ ತಿನಿಸುಗಳನ್ನು ಮಾಡಿ ಸೇವಿಸುವಂಥದ್ದು. ಬಲ್ಲವರೇ ಬಲ್ಲರು ಅಣ್ಣೆ ಸೊಪ್ಪಿನ ರುಚಿ. ಆ ಕಾರಣಕ್ಕೆ ನಮ್ಮ ಜನಪದ ಗಾದೆಯೊಂದು ಅಣ್ಣೆ ಸೊಪ್ಪು ತಿನ್ನೋಕು ಪುಣ್ಯ ಬೇಕು ಅನ್ನುವಂಥ ಗಾದೆ ಹುಟ್ಕೊಂಡಿರೋದು. ಹೀಗೆ ಉಪಯುಕ್ತವಾದಂತಹ ಒಂದೊಳ್ಳೆಯ ಆರೋಗ್ಯಪೂರ್ಣವಾದಂಥ ಸೊಪ್ಪು ಇದು. ಈ ಹೂ ಬಿಟ್ಟ ನಂತರ ಅದನ್ನು, ಅಂದರೆ ಹೂ ಬಿಡುವವರೆಗೂ ಅದನ್ನು ಸೊಪ್ಪಾಗಿ ಬಳಸುವಂಥದ್ದು, ಅಂದರೆ ಬಲಿಯುವ ಮುನ್ನ ಅದನ್ನು ಬಳಸ್ಕೊಳ್ಳುವಂಥದ್ದು. ಹೂ ಬಿಟ್ಟ ನಂತರ ಅದನ್ನು ಜಾನುವಾರುಗಳಿಗೆ ಮೇವಾಗಿ ಕೂಡ ಬಳಸೋದಿದೆ. ಆ ಮೇವನ್ನು ತಿಂದು ಜಾನುವಾರುಗಳು ಹೆಚ್ಚಿನ ಹಾಲನ್ನು ನೀಡುವುದರ ಜೊತೆಗೆ ಆರೋಗ್ಯಪೂರ್ಣವಾಗಿರ್ತವೆ ಎಂದು ಸಹ ನಂಬಲಾಗಿದೆ. ಮಳೆಗಾಲದಲ್ಲಿ ಹೊಲಗಳಲ್ಲಿ ಸಿಗುವ ಈ ಸೊಪ್ಪನ್ನು ಕೊಯ್ದು ಮಾರಾಟ ಮಾಡುವ ಪ್ರವೃತ್ತಿ ಕೂಡ ಈಗ ಕಂಡುಬರ್ತಾ ಇದೆ. ಹತ್ತಿರದ ಪಟ್ಟಣಕ್ಕೆ ಮಹಿಳೆಯರು, ಅದರಲ್ಲೂ ಕೃಷಿ ಕೆಲಸದಲ್ಲಿ ತೊಡಗಿರುವವರು ಚೀಲಗಟ್ಟಲೆ, ಅಂದರೆ ಎಲ್ಲ ಹೆಣ್ಮಕ್ಳು ಮಾತಾಡಿಕೊಂಡು ಒಂದಷ್ಟು ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ಚೀಲಗಳಲ್ಲಿ ಸೊಪ್ಪನ್ನು ಕೊಯ್ದು ತಮ್ಮ ಹಿಡಿಯಷ್ಟು ಸೊಪ್ಪನ್ನು ಅಂದಾಜಿನ ಮೇಲೆ ಮಾರಾಟ ಮಾಡ್ತಾರೆ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಹೀಗೆ. ಇಲ್ಲವೇ ಮಾರುಕಟ್ಟೆಯಲ್ಲಿ ಒಂದೆಡೆ ಕುಲ್ ಕುಳಿತುಕೊಂಡು ಇಷ್ಟಿಷ್ಟು ಸೊಪ್ಪು ಅಂಥೇಳಿ ಮಾರಾಟ ಮಾಡುವಂಥದ್ದನ್ನು ಕಾಣ್ಬೋದು. ನಾನು ಕೂಡ ಇದನ್ನು ನಮ್ಮ ಮೈಸೂರಿನ ಸುತ್ತಮುತ್ತ ಮತ್ತು ನಮ್ಮ ಏರಿಯಾಗಳಿಗೆಲ್ಲ ಈ ಥರದ ಸೊಪ್ಪನ್ನು ಹೊತ್ತು ತರೋದನ್ನು ಕಾಣಬಹುದು, ಕಂಡಿದ್ದೀನಿ ಕೂಡ ನಾನು. ಮತ್ತು ಆಸಕ್ತರು ಈ ಸೊಪ್ಪಿನ ವಿಶೇಷತೆಯನ್ನು ಅರಿತವರು ಇದನ್ನು ಕೊಂಡ್ಕೋತಾರೆ. ಅಂದರೆ ನಗರಕ್ಕೆ ಹಳ್ಳಿಗಳಿಂದ ಬಂದವರು, ಅಂದರೆ ನಮ್ಮ ಥರದ ಅನುಭವ ಇರುವಂಥವರು ಒಂದಷ್ಟು ಜನ ಈ ಸೊಪ್ಪಿನ ಉಪಯುಕ್ತತೆಯನ್ನು ಮನಗಂಡು ಕೊಂಡ್ಕೊಳ್ತಾರೆ. ಇದು ರಾಸಾಯನಿಕ ಮುಕ್ತವಾದ್ದರಿಂದ ಇದನ್ನು ಆಹಾರದಲ್ಲಿ ಬಳಸಲು ಸಾಕಷ್ಟು ನಗರವಾಸಿಗಳು ಬಯಸಿ ಪಡೆಯೋದನ್ನು ಕೂಡ ಕಾಣಬಹುದು. ಮಳೆಗಾಲ ನಿಂತ ನಂತರ ಅವರೇ ಉರುಳಿ ಕಟಾವು ಮಾಡುವ ಸಂದರ್ಭದಲ್ಲಿ ಇಡೀ ಹೊಲದ ತುಂಬೆಲ್ಲ ಇದರದೇ ರಾಜ್ಯಭಾರ. ಉರುಳಿ ಹಾಗೂ ಅವರೆಕಾಯಿ ಬಿಡಿಸಿದ ನಂತರ ಆ ಪ್ರದೇಶವನ್ನೆಲ್ಲ ಆಶ ಅಂದರೆ ಆಕ್ರಮಿಸಿಕೊಂಡು ಅಣ್ಣೆ ಹೂವು ಗೊಂಚಲು ಗೊಂಚಲು ಒಂದು ರೀತಿ ವಿಶೇಷವಾಗಿ ಗೋಚರವಾಗೋದನ್ನು ನೋಡುಗರಿಗೆ ಒಂದು ಒಂದೊಳ್ಳೆಯ ಸಂದರ್ಭವನ್ನು ಅದು ಸೃಷ್ಟಿ ಮಾಡುತ್ತೆ. ತಂಗಾಳಿಯ ತಂಪಿಗೆ ತೊನೆದಾಡುವ ಪರಿ ಹೂವಿನ ಅಂದ ಚೆಂದ ನೋಡಲು ಏನೋ ಒಂದು ರೀತಿ ಸೊಗಸು. ಸಂಜೆಯ ವಿಹಾರಕ್ಕೆ ಅಂದರೆ ನಗರವಾಸಿಗಳು ಅಥವಾ ಹಳ್ಳಿಗರೇ ಸುಮ್ಮನೆ ವಾ ಮಾತನಾಡಿಕೊಂಡು ಹೊರಗಡೆ ಓಡಾಟಕ್ಕೆ ಬಂದಾಗ ಅಣ್ಣೆ ಹೂವಿನ ಆ ಗುಣಲಕ್ಷಣಗಳನ್ನು ಕುರಿತು ಹಾಡುಗಳನ್ನು ಕಟ್ಟಿ ಹಾಡುವಂಥದ್ದನ್ನು ಕಾಣಬಹುದು. ಆ ಕಾರಣಕ್ಕೆ ಸಾಕಷ್ಟು ಒಗಟುಗಳು ಜನಪದದಲ್ಲಿ ಇದೆ ಅಣ್ಣೆ ಹೂವಿನ ಬಗೆಗೆ. ಹೂ ಬಿಟ್ಟ ನಂತರ ತೆನೆಯನ್ನರಸಿ, ಅಂದರೆ ಇಷ್ಟೆಲ್ಲ ಸೊಪ್ಪು ನಾವು ಅಡುಗೆಗೆ ಬಳಸ್ಕೋತೀವಿ, ಇನ್ನು ಅದನ್ನು ಮೇವಾಗಿ ಜನ ಜಾನುವಾರುಗಳು ಬಳಸಿದ್ರೆ ಇನ್ನು ಆ ಹೂವನ್ನು ಜೇನುಹುಳುಗಳು ಲಗ್ಗೆ ಇಡೋದಿದೆ ಆ ಹೂವಿಗೆ. ಸೊಪ್ಪು ಆಹಾರವಾದರೆ, ಆದರೆ ಇನ್ನು ಹೂವು ಚಿಟ್ಟು ಜೇನು ಅಂತಿದೆ, ಆ ಜೇನಿಗೆ ಈ ಹೂವು ಅಂದರೆ ತುಂಬ ಇಷ್ಟ. ಅದು ಮಧುವನ್ನು ತುಂಬ ಇಷ್ಟಪಟ್ಟು ಸವಿಯುತ್ತದೆ. ಆ ಸಂದರ್ಭದಲ್ಲಿ ಸಿಗುವ ಚಿಟ್ಟ ಜೇನು, ಆ ಜೇನು ಮಧು ಇದೆಯಲ್ಲ, ಅದು ತುಂಬ ರುಚಿಕರವಾಗಿದ್ದು ಆರೋಗ್ಯಪೂರ್ಣವಾಗಿ ಮತ್ತು ಔಷಧೀಯ ಗುಣವನ್ನು ಕೂಡ ಅದು ಒಳಗೊಂಡಿದೆ. ಈ ಸಮಯದ ಜೇನನ್ನು ನಮ್ಮ ಅನುಭವಸ್ಥ ಜನಪದರು ಸಂಗ್ರಹಿಸಿಟ್ಟುಕೊಂಡು ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಅದನ್ನು ಬಳಸೋದಿದೆ. ಹಿಂದೊಮ್ಮೆ ಬರಗಾಲದಲ್ಲಿ ಅಣ್ಣೆ ಬೀಜ ಕೂಡ ಆಹಾರವಾಗಿ ಗುರುತಿಸಿಕೊಂಡಿದ್ದನ್ನು ನಮ್ಮ ಜನಪದರು ಮರೆತಿಲ್ಲ. ಅಣ್ಣೆ ಹೂವಿನ ಬಗ್ಗೆ ಸಾಕಷ್ಟು ಒಗಟು ಗಾದೆಗಳನ್ನು ಕೊಟ್ಟು ಕಟ್ಟು ಹಾಡಿರೋದೇ ಈ ಕಾರಣಕ್ಕೆ ಅನ್ಕೋತೀನಿ. ಅಂದರೆ ಕಷ್ಟ ಕಾಲದಲ್ಲಿ ತಮ್ಮ ಕೈ ಹಿಡಿದ ಒಂದಷ್ಟು ಸಸ್ಯಗಳನ್ನು ತಮ್ಮದೇ ಸಾಹಿತ್ಯದಲ್ಲಿ ಹಿಡಿದಿಡುವ ಪ್ರಯತ್ನ ಮಾಡಿರುವಂಥದ್ದನ್ನು ಕಾಣ್ಬೋದು. ಇನ್ನು ಕೃಷಿ ಸಂಬಂಧಿ ಆಚರಣೆಗಳಾದ ರಾಗಿ, ಭತ್ತ, ಕಬ್ಬಿನ ಕೊಯ್ಲು ಸಂದರ್ಭದಲ್ಲಿ ಬೆಳೆ ಪೂಜೆ ಮಾಡುವಾಗ ಕಣ ರಾಶಿ ಪೂಜೆಗೆ ಅಣ್ಣೆ ಹೂವನ್ನು ಬಳಸ್ತಾಯಿದ್ರು. ಈಗಲೂ ಬಳಸೋದಿದೆ ಅಲ್ಲಲ್ಲಿ. ಇನ್ನು ದೀಪಾವಳಿಯಂದು ಅಣ್ಣೆ ಹೂವಿನಿಂದಲೇ ದೀಪದ ಅಲಂಕಾರ ಮಾಡಲಾಗ್ತಿತ್ತು. ಇನ್ನು ಉತ್ತರ ಕರ್ನಾಟಕದಲ್ಲಿ ಪಾಡಿದ ದಿನ ಪಾಂಡವರ ಪೂಜೆಗೆ ಈ ಹೂವನ್ನು ಬಳಸುವಂಥದ್ದು. ಮತ್ತು ಕುಂತಿ ಪೂಜೆಯಲ್ಲೂ ಕೂಡ ಅವರೆ ಹೂವು ಮತ್ತು ಅಣ್ಣೆ ಹೂವಿಂದ ಪೂಜೆ ಮಾಡುವಂಥದ್ದನ್ನು ಕಾಣಬಹುದು. ಇನ್ನು ಮಕ್ಕಳಿಗೆ ಅಟಿಕೆಗಳಾಗಿಯೂ ಕೂಡ ಇದು ಬಳಕೆಯಾಗಿತ್ತು. ಮಕ್ಕಳು ವಿವಿಧ ರೀತಿಯ ಆಹಾರಗಳನ್ನು ತಯಾರಿಸಿ ಖುಷಿ ಪಡ್ತಾಯಿದ್ರು. ಅಣ್ಣೆ ಹೂವಿನ ಬೀಜ ಪ್ರಸಾರ ಗಾಳಿಯ ಮೂಲಕ ಎಲ್ಲೆಡೆ ಪಸರಿಸಿ ಮಳೆ ಬಿದ್ದ ತಕ್ಷಣ ಅಲ್ಲಲ್ಲಿ ಹುಟ್ಟುವಂಥದ್ದು. ಅದಲ್ಲದೆ ಜಾನುವಾರುಗಳ ಮೇವಾಗಿ ಬಳಸೋದ್ರಿಂದ ಸಗಣಿಯ ಮೂಲಕ ಮತ್ತೆ ತೋಟಕ್ಕೆ ಗೊಬ್ಬರವಾಗುವುದರ ಜೊತೆಗೆ ಅದರ ಬೀಜ ಪ್ರಸಾರ ಕೂಡ ಆಗುವಂಥದ್ದನ್ನು ಕಾಣಬಹುದು. ಅರವಿ ಸೊಪ್ಪಿನ ಬೀಜದಂತೆ ಇದರ ಬೀಜ ಇರೋದ್ರಿಂದ ನೂರಾರು ವರ್ಷ ಸಾಯದೆ ಬದುಕುಳಿಯುವ ಗುಣವನ್ನು ಬೆಳೆಸಿಕೊಂಡಿದೆ. ಯಾವ ಪೋಷಣೆಯೂ ಆರೈಕೆಯೂ ಬೇಡದೆ ಮಣ್ಣಿನೊಂದಿಗೆ ಬೆರೆತು ತಂತಾನೇ ಹುಟ್ಟಿ ತನ್ನ ಸಾರ್ಥಕ್ಯವನ್ನು ಪಡೆದುಕೊಳ್ಳುತ್ತೆ. ಬಿಸಿಲ ಬೇಗೆಯಲ್ಲೂ ಅರಳಿ ನಗುವ ಹೂವು ಅಣ್ಣೆ ಹೂವು. ಇದನ್ನು ಕಳೆ ಎಂದುಕೊಂಡರೂ ಉಪಯುಕ್ತ ಮೌಲ್ಯವನ್ನು ಅಡಗಿಸಿಕೊಂಡು ಅಚ್ಚಳಿಯದೆ ಮತ್ತೆ ಮತ್ತೆ ಹುಟ್ಟು ಬರುವಂಥದ್ದು. ಇಂಥ ಉಪಯುಕ್ತ ಗುಣಗಳನ್ನು ಒಳಗೊಂಡಿರ್ತಕ್ಕಂಥ ಸಸ್ಯ ಸಂಪತ್ತನ್ನು ನಾವು ನೀವು ಬಳಸಿಕೊಳ್ಳಬೇಕಾಗಿದ್ದು ಅಗತ್ಯವಾಗಿದೆ. ಆ ಕಾರಣಕ್ಕೆ ಇದರ ಮೌಲ್ಯವನ್ನು ಅರಿತು ರೈತರು ಕೂಡ ಇದನ್ನು ಬಳಸ್ಕೊಳ್ಳುವಂತಾಗಲಿ, ನಾವು ನೀವು ಕೂಡ ನಮ್ಮ ಅಂಗಣದಲ್ಲಿ ತಂದಿರಿಸಬಹುದಾಗಿದೆ. ನಾನು ಕೂಡ ನನ್ನ ಅಂಗಣದಲ್ಲಿ ಇದನ್ನು ಬೆಳೆಸಿದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ.